ಎಷ್ಟು ಗಾಡಿ ಮಾಡಿದ್ದೀರಾ ಸರ್ ನಿಮ್ಮ ಫ್ರೆಂಡ್?
ಅವರ ಹತ್ರ ಮೊದಲು ಮಿನಿ ಬಸ್ ಮೂರಿತ್ತು,
ಮಿನಿ ಬಸ್ ಅಂದ್ರೆ ಯಾವುದು ಬಸ್ ಸರ್?
ಅದು twenty one seat.
Twenty one seater.
ಹೌದೌದು, ಮೊದಲೆಲ್ಲ ಇದು ಏರ್ ಬ್ರೇಕ್ ಇರಲಿಲ್ಲ.
ಫೋಟಾನ್ಸ್ ಹೇಗೆ ಅನಿಸ್ತಾ ಇದೆ?
ಅಡ್ಡಿಲ್ಲ, ಹಾಂ, ಕ್ಲಾರಿಟಿ ಎಲ್ಲ ಒಳ್ಳೆ ಇದೆ.
ಚೆನ್ನಾಗಿದೆಯಾ?
ಅಂದರೆ ಇನ್ನೂ ಅಪ್ಡೇಟ್ ಮಾಡ್ಬೋದು, ತುಂಬ ಆಪ್ಷನ್ ಇದೆ ಅವ್ರ ಹತ್ರ, ಬೇರೆ ಬೇರೆ ಟೈಪ್ ಆಪ್ಷನ್ ಇದೆ.
ಇನ್ನು
ನಮ್ಮ ಕಡೆಯಿಂದ ನಾವು ಡೈರೆಕ್ಟ್ ಮಾಡ್ತೇವೆ.
ನಿಮ್ಮ ಕಡೆಯಿಂದ ಡೈರೆಕ್ಟ್, ಅದು ಕರ್ನಾಟಕದ ಎಲ್ಲ ಹಾಗೆ
ಹೌದು, ಡೈರೆಕ್ಟ್. ಹೌದು ಹೌದು ಎಲ್ಲ ಹೌದು. ನಮ್ಮದು ಉಡುಪಿ, ಮೂಡುಬಿದ್ರೆ, ಕುಂದಾಪುರ ಆ ಥರ ಎಲ್ಲ ಪ್ಯಾಕೇಜ್ ನಾವು ತಗೊಂಡು ಚಿಕ್ಕಮಗಳೂರು, ಮಡಿಕೇರಿ ಆ ಥರ ದಾಂಡೇಲಿ ಡೈರೆಕ್ಟ್ ನಾವೇ ಮಾಡ್ತೇವೆ ಈಗ.
ಚೇಂಜ್ ಮಾಡಿ.
ಹೌದು, ಚೇಂಜ್ ಮಾಡಿ ಕುಷನ್ ಎಲ್ಲ ಹಾಕ್ಲಿಕ್ಕೆ ಉಂಟು.
ಓಕೆ ಓಕೆ, ಒಳಗಡೆ ಎಲ್ಲ ಸ್ವಲ್ಪ ಮಾಡಿಫಿಕೇಶನ್ ಜಾಸ್ತಿ ಮಾಡ್ಬೇಕಂತ ಇದ್ದೀರಾ?
ಹೌದು, ನೆಕ್ಸ್ಟ್ ಅಪ್ಡೇಟ್ ಮಾಡ್ಲಿಕ್ಕೆ ಉಂಟು, ಪಿಕ್ಸೆಲ್ ಪಿಕ್ಸೆಲ್ ಹಾಕ್ಲಿಕ್ಕೆ ಉಂಟು.
ಅಪ್ಡೇಟ್.
ಹೌದು, ಕೊಲ್ಲಮಲ್ಲಿ ಅಲ್ಲಿ ಪರ್ಚೇಸ್ ಮಾಡಿ ಓರಿಯನ್ ಅವರು, ಮೊದಲು ಓರಿಯನ್ ಅಂತ ಇತ್ತು.
ಓಕೆ,
ಹೌದು, ಅವರಿಂದ ಪರ್ಚೇಸ್ ಮಾಡಿ ಈಗ ಅನುಗ್ರಹ ಮಾಡಿದ್ದಾರೆ. ಝೆಡ್ ಒನ್ ಅದೆಲ್ಲ ಸ್ವಲ್ಪ ತುಂಬ ದೊಡ್ಡ ಕಾಣ್ತದೆ ಗಾಡಿ.
ಹೌದು,
ಹೆಡ್ಲೈಟ್ ಎಲ್ಲ ಸಣ್ಣದು ಬಂದಿದೆ ಇದ್ರದ್ದು.
ಇದಕ್ಕೆ
ಹಾ, ಸಣ್ಣ ಸಣ್ಣ ಹೆಡ್. ಹಾ, ನಮಗೆ ಅದೇ ತುಂಬ ಖುಷಿ ಆಯ್ತು. ಅಂದ್ರೆ ನೀವು ನಮ್ಮ ಕಡೆಗೆ, ನಿಮ್ಮ ಕಡೆ ಬಂದು ಒಳ್ಳೆ ರೆಸ್ಪೆಕ್ಟ್ ಇತ್ತು ನಿಮ್ಮದು.
ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಅಲನ್.
ಅಲನ್.
ಹಾಂ ಹೌದು ಹೌದು, ಉಡುಪಿಯಿಂದ.
ಅಲನ್ ಅಂತ. ಓಕೆ, ಉಡುಪಿನಾ?
ಹೌದು ಹೌದು, ಉಡುಪಿ ಉಡುಪಿ.
ಓಕೆ, ಪ್ರಾಪರ್ ಆಗಿ.
ಹೌದು, ಪ್ರಾಪರ್. ಹೌದು.
ಸರ್, ಇದು ನಿಮ್ಮ ಸ್ವಂತ ಗಾಡಿನಾ?
ಇಲ್ಲ, ನಂದು ಫ್ರೆಂಡ್ ಇದು ಗಾಡಿ. ಹಾಂ, ಒಂದೇ ಊರಿನವರು.
ಫ್ರೆಂಡ್ ಇದು ಗಾಡಿ.
ಹೌದು.
ಓ, ಫ್ರೆಂಡ್ ಸರ್ಕಲ್ಲಾ?
ಹಾಂ, ಫ್ರೆಂಡ್ ಸರ್ಕಲ್ ಆಗಿ.
ಸರ್, ಎಷ್ಟು ವರ್ಷದಿಂದ ಫ್ರೆಂಡ್ ಸರ್ಕಲ್ ನೀವು?
ನಾವು ಹದಿಮೂರು ವರ್ಷ ಆಯ್ತು.
ಹದಿಮೂರು ವರ್ಷ.
ಹೌದೌದು, ಒಂದೇ ಊರಲ್ಲಿ.
ಓ, ನೀವು ಕಾಲೇಜ್ ಟೈಮಿಂದನೂ ಫ್ರೆಂಡ್ಸು?
ಹೌದು, ಫ್ರೆಂಡ್ಸ್. ಹೌದು ಹೌದು.
ಹೌದು.
ಅಂದರೆ ಚೈಲ್ಡ್ಹುಡ್ಡಿಂದ, ಅಂದರೆ ತುಂಬ ಕ್ಲೋಸ್ ಅಂದರೆ ಹದಿಮೂರು ವರ್ಷದಿಂದ ಹಾಗೆ.
ಓಕೆ, ಹಾಗೆ ಅದು ನಂಬಿಕೆ ಮೇಲೆ ನಿಮಗೆ ಗಾಡಿ ಕೊಟ್ಟಿರೋದು.
ಹೌದು ಹೌದೌದು, ಹಾಗೆ.
ಎಷ್ಟು ಗಾಡಿ ಮಾಡಿದ್ದೀರಾ ಸರ್ ನಿಮ್ಮ ಫ್ರೆಂಡ್?
ಅವರ ಹತ್ರ ಮೊದಲು ಮಿನಿ ಬಸ್ ಮೂರಿತ್ತು,
ಮಿನಿ ಬಸ್ ಅಂದ್ರೆ ಯಾವುದು ಬಸ್ ಸರ್?
ಅದು twenty one seater.
Twenty one seater.
ಹೌದೌದು, ಮೊದಲೆಲ್ಲ ಇದು ಏರ್ ಬ್ರೇಕ್ ಇರಲಿಲ್ಲ.
ಹೌದು.
ಹೌದು, ಇವಾಗೆಲ್ಲ ಇದೆ ಅಪ್ಡೇಟ್. ಮತ್ತೆ ಗಾಡಿ ಎಲ್ಲ ಸೇಲ್ ಮಾಡಿದ್ದಾರೆ ಅದೆಲ್ಲ. ಇವಾಗ ಟ್ವೆಂಟಿ ಫೈವ್.
ಓ, ಮಿನಿ ಬಸ್ ಎಲ್ಲ ಸೇಲ್ ಆಯಿತು.
ಹೌದು, ಈಗ ಟ್ವೆಂಟಿ ಫೈವ್ ಇದ್ದು ಎ ಸಿ, ಇದು forty nine seater non A C, ಎರಡೇ ಇರೋದು ಈಗ.
ಓಕೆ okay, ಎರಡೇ ಗಾಡಿ ಇರೋದು. ಸರ್, ಈ ಗಾಡಿ ಕೇರಳದಿಂದ ತಗೊಬಂದಿರೋದಂತೆ ಅಲ್ವಾ?
ಹೌದು, ಕೇರಳದಿಂದ. ಹೌದು, ಹಾಂ ಹೌದು, ಕೊಲ್ಲಮ್ಮಲ್ಲಿ ಅಲ್ಲಿ ಪರ್ಚೇಸ್ ಮಾಡಿ, ಓರಿಯನ್ ಅವರು ಮೊದಲು ಓರಿಯನ್ ಅಂತ ಇತ್ತು.
ಕೇರಳದಿಂದ. ಓಕೆ,
ಹೌದು, ಅವರಿಂದ ಪರ್ಚೇಸ್ ಮಾಡಿ ಈಗ ಅನುಗ್ರಹ ಮಾಡಿದ್ರು.
ಅನುಗ್ರಹ.
ಹೌದು.
ಸರ್, ಇವಾಗ ಸ್ಟೇಟ್ ಬಿಟ್ಟು ಸ್ಟೇಟ್ ತಗೊಬಂದಾಗ ನಿಮಗೆ ಏನು ಅನ್ಸಲ್ವಾ?
ಹ್ಞೂ,
ಅಂದ್ರೆ ತುಂಬಾ ಟ್ಯಾಕ್ಸ್ ಕಟ್ಟಬೇಕು, ರಿಸ್ಕಿ ಆಗತ್ತೆ ಅಂತ.
ಹಾಗೇನಿಲ್ಲ, ಅಂದರೆ ಮೊದಲಿಂದ ಕೂಡ ಅನುಭವ ಇದೆ.
ಸ್ಟೇಟ್ ಟ್ಯಾಕ್ಸ್ ಕಟ್ಟಬೇಕಲ್ವಾ?
ಅಂದರೆ ಸಣ್ಣ ಗಾಡಿಯಿಂದ ದೊಡ್ಡ ಗಾಡಿ ಇದು ಎರಡನೇದು, ಇದಕ್ಕಿಂತ ಮೊದಲು ಒಂದಿತ್ತು.
ಹೌದು. ಓ, ಫಿಫ್ಟಿ ಸೀಟರ್ ಮೊದಲಿತ್ತು,
ಹೌದು, ಮೊದಲೊಂದಿತ್ತು, ಅದು ಸೇಲ್ ಮಾಡಿದ್ದೇವೆ.
ಅದು ಸೇಲ್ ಮಾಡಿದ್ದೀರಾ?
ಹಾಂ ಹೌದು, ಅದು ಸೇಲ್ ಮಾಡಿ ಇದು ಬೈ ಮಾಡಿ.
ಹಾಗೆ ಇದು ಬಿ ಎಸ್ ಫೋರ್ ಅಲ್ವಾ?
ಇದು ಬಿ ಎಸ್ ಫೋರ್.
ಹಾಗೆ.
ಹೌದು, eighteen model, Eighteen eighteen.
Okay, eighteen model. ನೀವು ತಂದು ಎಷ್ಟು ವರ್ಷ ಆಯ್ತು ಸರ್?
ಇದು ಎರಡು ವರ್ಷ ಆಯಿತು.
ಎರಡು ವರ್ಷ.
ಹೌದು, ಮೊದಲು ವೈಟ್ ಇತ್ತು, ಇವಾಗ ಗ್ರಾಫಿಕ್ಸ್ ಮಾಡಿದ್ದಾರೆ. ಹಾಗೆ.
ಗ್ರಾಫಿಕ್ಕು.
ಹ್ಞೂ,
ಓಕೆ, ಇದು ಸ್ಟಿಕ್ರಿಂಗ್ ಅಲ್ವಾ? ಎಲ್ಲ ಎಲ್ಲ ಸಿಗ್ನೇಚರ್ ಅವ್ರದ್ದು.
ಸ್ಟಿಕ್ಕರ್ ಸ್ಟಿಕ್ಕರ್. ಹೌದು, ಹಾಂ, ಸಿಗ್ನೇಚರ್ ಅವರು.
ಹೌದು. ಹೇಗೆ ಸರ್ ಪರ್ಫಾರ್ಮೆನ್ಸ್ ಎಲ್ಲ, ಸ್ಟಿಕ್ ಸ್ಟಿಕ್ರಿಂಗ್ ಎಲ್ಲ
ಹಾಂ, ಒಳ್ಳೆ ಒಳ್ಳೆ, ತುಂಬ ಹೆಸರಿದೆ ಅವರಿಗೆ. ಹೌದು, ಇವರು ಮ್ಯಾಂಗ್ಳೂರಿಗೆ ಬಂದರು ವರ್ಕ್ಶಾಪಿಗೆ, ಸ್ಟಿಕ್ಕರಿಂಗ್ ಎಲ್ಲ ತಂದು ಆಮೇಲೆ ಕ್ಲಿಯರ್ ಎಲ್ಲ ಪೇಂಟ್ ಎಲ್ಲ ಕೊಡ್ಲಿಕ್ಕೆ ಇರ್ತದಲ್ಲ, ಹಾಗೆ ಅದೇ ವರ್ಕ್ಶಾಪಲ್ಲೇ ಮಾಡ್ತಾರೆ.
ಎಲ್ಲಿ ಮಾಡಿ ಕೊಡ್ತಾರೆ ಸರ್ ಅದು? ಎಲ್ಲಿಂದ ಬರ್ತಾರೆ ಸರ್ ಅವರು?
ಅವರು ಕೇರಳ.
ಕೇರಳ.
ಹೌದು, ಕೇರಳ ಸಿಗ್ನೇಚರ್ ಅವರು.
ಸಿಗ್ನೇಚರ್ ಅವ್ರದ್ದು.
ಅವ್ರದ್ದೊಂದು ಟೀಮೇ ಇದೆ, ಅವರೇ ಬರ್ತಾರೆ.
ಓಕೆ, ಹಾಗೆ ಸರ್ ನಾವೇ ಲೈಬ್ರರಿ ತೋರಿಸ್ಬೇಕಾ ಅವರೇ ಚೂಸ್ ಮಾಡಿ ಹೇಳ್ತಾರೆ ಈ ಗಾಡಿಗೆ ಇದು ಸೆಟ್ ಆಗ್ಬೋದು ಅಂತ?
ಹಾಗೆ. ಹೌದು, ಅಂದರೆ ನಮಗೆ ಪಿ ಡಿ ಎಫ್ ಕಳಿಸ್ತಾರೆ, ಅದಕ್ಕೆ ಪೇ ಮಾಡಿ ಪೇ ಮಾಡಲಿಕ್ಕಿದೆ, ಡಿಸೈನ್ಸ್ ಎಲ್ಲ ಕಳಿಸ್ತಾರೆ, ಕಲರಿಂಗ್ ಎಲ್ಲ.
ಓ, ವಾಟ್ಸಪ್ಪಲ್ಲಿ.
ಒಂದು ಈ ಗಾಡಿದ್ದು.
ಓ, ಪಿ ಡಿ ಎಫ್ ಅವ್ರು ಕಳಿಸ್ಬೇಕಂದ್ರೂ ನಾವು ಪೇ ಮಾಡ್ಬೇಕು ದುಡ್ಡು.
ಹೌದು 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 ಹೌದು, ಪೇ ಮಾಡಬೇಕು ಸ್ಟಾರ್ಟಿಂಗಿಗೆ.
ಓಕೆ, ಸುಮ್ಮನೆ ಕಳ್ಸಲ್ಲ.
ಅಂದರೆ ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ. ಫ್ರೆಂಡ್ ಸರ್ಕಲ್ ಇದ್ರೆ ಅವರವರ ಒಳಗೆ ತುಂಬ ಒಂದು ಐದಾರು ಗಾಡಿ ನಾವು ಮಾಡಿದರೆ ಒಂದು ಕಳಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದರೆ ಕಳಿಸ್ಬೋದು.
ಹೌದು,
ಹೌದು, ಹಾಗೆ.
ಅದರಲ್ಲಿ ಚೂಸ್ ಮಾಡಬೇಕು.
ಹ್ಞೂ ಹೌದು, ಒಂದು ಎಂಟು ಹತ್ತು ಡಿಸೈನ್ ಇರುತ್ತೆ ಬೇರೆ ಬೇರೆ.
ಓಕೆ,
ಈಗ ಎಕ್ಸಾಂಪಲಿಗೆ ಹಲ್ಕ್, ಸ್ಪೈಡರ್ ಮ್ಯಾನ್, ಆ ಥರ ಟ್ರೆಂಡಿಂಗ್ ಏನಾದರೂ ಇದ್ದರೆ ಹಾಗೆ. ನಮಗೆ ಇದು ಚೂಸ್ ಆಯಿತು, ಇದು ಹಾಕಿದೆವು ಹಾಗೆ.
ಚೂಸ್ ಆಯ್ತಾ? ಇದು ಹಾಕಿದ್ದೇವೆ. ಎಷ್ಟು ಮಂತ್ ಆಯ್ತು ಸರ್ ಹಾಕಿ?
ಇದು ಟೂ ಮಂತ್ಸ್.
Two months.
ಹೌದು ಹೌದು, ವೈಟ್, ಪ್ಯೂರ್ ವೈಟ್ ಎಲ್ಲ ವೈಟ್
ಅದಕ್ಕಿಂತ ಮೊದಲು ವೈಟ್ ಇತ್ತಾ? ಒಂದೂವರೆ ವರ್ಷ ವೈಟಿನಲ್ಲೇ ನಡೆಸಿದ್ದೀರಾ.
ವೈಟಲ್ಲೇ ನಡೆಸಿದ್ದೇವೆ. ಹೌದು, ಆಲ್ಮೋಸ್ಟ್ ಒಂದೂವರೆ ಜಾಸ್ತಿ ಇದೆ.
ಹಾಗೆ
ಹೌದು,
ಸರ್, ಏನಾದರೂ ಗ್ಯಾರಂಟಿ ವಾರಂಟಿ ಏನಾದರೂ ಇದೆಯಾ?
ಯಾರು ಅವರ ಕಡೆಯಿಂದ ಕೊಡ್ತಾರೆ, ಟ್ರಸ್ಟ್ ಇದೆ ಅವರ ಮೇಲೆ.
ಹಾಂ,
ಮತ್ತೆ ನೋಡ್ಬೇಕು ಸರ್ವಿಸ್ ಹೇಗೆ ಅಂತೇಳಿ. ಅಂದರೆ ಫಸ್ಟ್ ಟೈಮ್ ಅಲ್ಲ ನಾವು.
ಹೌದು.
ಹೌದು, ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ ಒಳ್ಳೆ ಸರ್ವಿಸ್ ಇದೆ ಅಂತೆ.
ಸಿಗ್ನೇಚರ್ ಅವ್ರದ್ದು.
ಹೌದು ಹೌದು, ಅಂದರೆ ಇದರ ಮೇಲೆ ಕ್ಲಿಯರ್ ಹಾಕ್ತೇವೆ ನಾವು. ಹೌದು ಹೌದು ಹೌದೌದು, ಕ್ಲಿಯರ್ ಹಾಕ್ತೇವೆ.
ಓ, ಈ ಪಿ ಪಿ ಎಫ್ ಥರ ಹಾಕ್ಸ್ತೀರಾ?
ಹಾಗಾಗಿ ಡಲ್ ಆಗುದಿಲ್ಲ ಒಂದು.
ಡಲ್ ಆಗಲ್ಲ.
ಆಮೇಲೆ ಏನಾದರೂ ಸ್ಕ್ರ್ಯಾಚ್ ಗೀಚ್ ಆದರೆ ಒಂದು ವೇಳೆ ಗಲೀಜು ಕಾಣ್ತದೆ, ಹೌದು, ರಿಪ್ಲೇಸ್ ಮಾಡಲಿಕ್ಕೆ ಕಷ್ಟ.
ಹೌದು, ಸ್ಟಿಕ್ಕರ್ ಆದರೆ, ಪೇಂಟ್ ಆದರೆ ನಡೆಯುತ್ತೆ.
ಹ್ಞೂ ಹೌದು ಹೌದು, ಪೇಂಟ್ ಆದರೆ ಅಲ್ಲಿಂದ ಅಲ್ಲಿ ಡಿಸೈನ್ ಎಲ್ಲ ಮಾಡ್ಬೋದು, ಆಲ್ಟ್ರೇಷನ್ ಮಾಡಲಿಕ್ಕೆ ಆಗ್ತದೆ.
ಹೌದು ಹೌದು,
ಇದು ನೆಕ್ಸ್ಟ್ ಅದಕ್ಕೆ ಅಟ್ಯಾಚ್ ಮಾಡಿದರೆ ಒಂದು ವೇಳೆ ಅದು ಸರಿ ಕಾಣಲ್ಲ. ಹಾಗೆ
ಅದು ಹೆಚ್ಚು ಕಮ್ಮಿ ಆಗ್ಬಿಡತ್ತೆ,
ಹೌದೌದು, ಡಿಸೈನ್ ಅದು ಮ್ಯಾಚ್ ಆಗುದಿಲ್ಲ ಆಗುದಿಲ್ಲ ಆಗುದಿಲ್ಲ.
ಮ್ಯಾಚ್ ಆಗೋದಿಲ್ಲ. ಹಾಗೆ ಸರ್, ಇದು ಬಿ ಎಸ್ ಫೋರ್ ಗಾಡಿ ಅಲ್ವಾ?
ಬಿ ಎಸ್ ಫೋರ್
ಹೇಗೆ ಸರ್ ಪರ್ಫಾರ್ಮೆನ್ಸ್ ಎಲ್ಲ? ಘಾಟಿ ಸೆಕ್ಷನ್ನಿಗೆ ನಾವಿವತ್ತು ನೋಡಿದ್ವಿ, ಸ್ವಲ್ಪ ಪಿಕಪ್ ಕಡಿಮೆ ಅಲ್ವಾ?
ಕಡಿಮೆ ಇದೆ, ಬಿ ಎಸ್ ತ್ರೀಗಿಂತ ಕಡಿಮೆ ಇದೆ. ಹೌದು ಹೌದು,
ಹೌದು, ಬಿ ಎಸ್ ಫೋರಿಗೆ ನಾವಿವತ್ತು ನೋಡಿದ್ವಿ, ಭಾರಿ ಕಮ್ಮಿ ಗಾಡಿ.
ಬಾರಿ ಕಡಿಮೆ.
ಹೌದು, ಈ ಐಷರ್ ಗಾಡಿ ಎತ್ತದಾಗೆ ಎತ್ತೋಕೆ ಆಗೋದಿಲ್ಲ.
ಇಲ್ಲ, ಆ ಥರ ಇಲ್ಲ. ಆದರೆ ಲೈಲ್ಯಾಂಡ್ ಅಂದರೆ ಲೈಲ್ಯಾಂಡ್ ಅಂತ ಹೇಳಿ ಹಾಗೆ.
ಹೌದು.
ಹೌದು,
ಹೇಗೆ ಸರ್ ನಿಮ್ಮ ಕಂಪನಿಯಲ್ಲಿ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ?
ಅದೇ ರೂಲ್ಸ್ ಅಂದರೆ ಆರ್ ಟಿ ಒ ರೂಲ್ಸ್ ಇದೆ ಆಲ್ಮೋಸ್ಟ್, ಹಾಗೇನಿಲ್ಲ. ಏಯ್ಟಿ ಅಂದರೆ ಏಯ್ಟಿ ಲಾಕ್ ಇದೆ, ಲಾಕ್ ತೆಗಿಲಿಲ್ಲ, ತೆಗಿಯೋಕೆ ಹೋಗುದಿಲ್ಲ.
ಲಾಕ್ ಇದೆ. ಓಕೆ,
ಕಸ್ಟಮರ್ಗೆಲ್ಲ ಪ್ಯಾಸೆಂಜರ್ಗೆಲ್ಲ ರಿಸ್ಕ್ ಬೇಡ ಅಂತೇಳಿ.
ಹೌದು,
ಓವರ್ ನೈಟ್ ಏನಾದರೂ ಓವರ್ ಸ್ಪೀಡ್ ಹೋದರೆ ಹೇಳಿಕ್ಕಾಗೋದಿಲ್ಲ. ಅಂದರೆ ಡ್ರೈವರ್ ಇದ್ದಾರೆ ಇದಕ್ಕೆ, ಪರ್ಮನೆಂಟ್ ಬೇರೆ ಡ್ರೈವರ್ ಇದ್ದಾರೆ.
ಫಿಕ್ಸ್ ಡ್ರೈವರ್ ಇದ್ದಾರೆ.
ಹೌದೌದು, ಇದ್ದಾರೆ ಇದ್ದಾರೆ, ಅವರು ರಜೆಯಲ್ಲಿದ್ದಾರೆ.
ಓ, ನೀವು ಸ್ಪೇರ್ ಆಗಿ ಬಂದಿರೋದು
ಹೌದು, ಹಾಂ, ಅಂದರೆ ನಾನು ಫ್ರೆಂಡ್ ಅಲ್ಲ ಅವರದ್ದು, ಹಾಗಾಗಿ ನಾನು ಬಂದೆ. ಹಾಗೆ ಐದು ದಿವಸಕ್ಕೆ ನಾನು ಬಂದೆ.
ಹಾಗೆ.
ಹಾಗೆ
ಓಕೆ, ಇದು ಐದು ದಿನದ ಟ್ರಿಪ್ಪಾ?
ಇದು ನಾಲ್ಕು ದಿವಸ, ಇನ್ನೊಂದು ದಿವಸ ಅಲ್ಲಿ ಲೋಕಲ್ ಉಂಟು ನಮ್ಮದು, ಉಡುಪಿಯಲ್ಲಿ ಉಂಟು.
ಲೋಕಲ್ ಉಂಟು ಉಡುಪಿಯಲ್ಲಿ.
ಹೌದು ಹೌದು.
ಸರ್, ಇವಾಗ ಎಲ್ಲೆಲ್ಲಿ ಸುತ್ತಾಡಿ ಬಂದಿದ್ದೀರಿ ಸರ್?
ನಾವೀಗ ಸ್ಟಾರ್ಟಿಂಗ್ ಮ್ಯಾಂಗ್ಳೂರಿಂದ ಪಿಕಪ್ ಮಾಡಿ ಸೆಂಟ್ರಲ್ಲಿಂದ.
ಓಕೆ. ಓ, ಇಂಟರ್ ಸ್ಟೇಟ್ ಪಾರ್ಟಿನಾ?
ಹೌದೌದು, ಟ್ರೈನಲ್ಲಿ ಬಂದರು ಕೇರಳದವರು.
ಕೇರಳದವರು,
ಅಲ್ಲಿಂದ ಪಿಕಪ್ ಮಾಡಿ ಡೈರೆಕ್ಟ್ ದಾಂಡೇಲಿ.
ದಾಂಡೇಲಿ.
ದಾಂಡೇಲಿ ಹೌದು, ದಾಂಡೇಲಿ ಆಗಿ ಸ್ಟೇ ಆಗಿ ಅಲ್ಲಿಂದ ಇಲ್ಲಿ ಬಂದೆ, ಯಾವುದು ಮಿರ್ಜಾನ್ ಫೋರ್ಟ್.
ಹಾಗೆ. ಓಕೆ,
ಹೌದು, ಅಲ್ಲಿಂದ ಮತ್ತೆ ಒಂದು ವಿಸಿಟ್ ಇತ್ತು ಇವರದು, ಹೆಸರು ಹೇಳ್ತೇನೆ, ಇಲ್ಲೇ ಇತ್ತು, ಕಾರ್ಬನ್ ಫಿಜ್.
Carbon fees.
ಹೌದು, ವಾಟರ್ ಇದು, ಅದು ಜ್ಯೂಸ್ ಏನೋ ರೆಡಿ ಮಾಡೋದು ಉಂಟಾ?
ಓ, ಕಂಪನಿ ಥರನಾ?
ಹೌದು ಹೌದು, ಇಲ್ಲಿ ಎಂತ ಹೆಸರಿತ್ತು, ಕಾರ್ಬನ್ ಫಿಜ್. ಅದು ಅದು ಇಂಡಸ್ಟ್ರಿ ನೇಮ್ ಏನೋ ಮೋಸ್ಟ್ಲಿ.
ನೇಮು,
ಹಾ, ಇರ್ಬೇಕು ಇರ್ಬೇಕು, ಪ್ರಾಡಕ್ಟ್ ನೇಮ್ ಇರ್ಬೇಕು ಅದು, ಕಾರ್ಬನ್ ಫಿಜ್ ಅಂತ ಹೇಳಿ.
ಹಾಂ, ಪ್ರಾಡಕ್ಟ್ ನೇಮ್. ಅಂದರೆ ಇವರು ಸ್ಟೂಡೆಂಟ್ಸಾ ಎಲ್ಲ?
ಹೌದು, College college student.
ಓ, ಕಾಲೇಜ್ ಸ್ಟೂಡೆಂಟ್ಸು.
ಹೌದು ಹೌದು ಹೌದು. ಅಂದ್ರೆ I V ಹೇಳ್ತಾರೆ ಇವರು, ಇಂಡಸ್ಟ್ ಇಂಡಸ್ಟ್ರಿಯಲ್ ವಿಸಿಟ್ ಏನೋ ಇರ್ಬೇಕು ಮೋಸ್ಟ್ಲಿ.
ಹಾಂ, ಕಾಲೇಜ್ ವತಿಯಿಂದ.
ಹೌದು ಹೌದು ಹೌದು, ಅವರ ವತಿಯಿಂದ I D ಹಾಕೊಂಡೇ ಹೋಗ್ಬೇಕು.
ಓಕೆ,
ಒಟ್ಟಿಗೆ ಫೋಟೋ ತೆಗೆದು ಏನೋ ಲೆಟ್ರಿಗೆ ಸೈನ್ ಎಲ್ಲ ಹಾಕೊಂಡು ಬಂದಿದ್ದಾರೆ.
ಹೌದು,
ಹೌದು ಹೌದು, ನಾನೊಂದು ಎರಡು ಸಾರಿ ಹೋದೆ ಸ್ಟೂಡೆಂಟಿಗೆ. ಹೌದು,
ಅದು ಯೂನಿವರ್ಸಿಟಿಗೆನ ಕಳಿಸ್ಬೇಕೇನೋ ಇರ್ಬೋದು.
ಕಳಿಸ್ಲಿಕ್ಕೆ ಇದೆ. ಹೌದು, ಅಂದರೆ ಈಗ ಇದಕ್ಕೆ ವಿಸಿಟಿಗೆ ಹೋಗಿದ್ದೇವೆ ಅಂತ ಹೇಳಿ ಪ್ರೂಫ್ ತೋರಿಸ್ಲಿಕ್ಕೆ ಅವರಿಗೆ.
ಹೌದು ಹೌದು ಹೌದು, ಅದಕ್ಕೆ ಹೋಗಿ ನೆಕ್ಸ್ಟ್.
ಹೌದು, ಕಾಲೇಜ್ ಕಡೆಯಿಂದ ಏನಾದರೂ ಕೊಡ್ತಾರೆ ಏನೋ ಗೊತ್ತಿಲ್ಲ, ಕೇರಳದು ಗೊತ್ತಿಲ್ಲ ಅಲ್ಲ.
ಹೌದು, ರೂಲ್ಸ್ ರೆಗ್ಯುಲೇಷನ್ ನಮಗೆ ಗೊತ್ತಿಲ್ಲ ಅಷ್ಟೊಂದು.
ಹೌದು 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 ಹೌದು.
ಹೌದು
ಅಂದರೆ ಇಬ್ಬರು ಪ್ಯಾಕೇಜರ್ ಇದ್ದಾರೆ, ಅವರದೇ ಪ್ಯಾಕೇಜ್ ಅದು. ನಮಗೆ ಅಂದರೆ ಹೌದು ಹೌದು ಹೌದು.
ಇಬ್ಬರು ಪ್ಯಾಕೇಜರ್ಸ್. ಸರ್ ಹೇಗೆ ಬುಕ್ ಮಾಡಿರೋದು ಸರ್ ಅವರು ನಿಮಗೆ ಕರ್ನಾಟಕ ಗಾಡಿ?
ನಮಗೆ ಅಂದರೆ ಅವರ ಸ್ಟೂಡೆಂಟಿಂದ ಅಥವಾ ಪ್ಯಾಕೇಜರ್ಸಿಂದ ಬೇರೆ ಗಾಡಿ ಎಲ್ಲ ತಿಳ್ಕೊಂಡು, ಹಾಂ ಇದೊಂದು ಗಾಡಿ ಇದೆ ಇವರಿಗೆ ಕೊಡ್ಬೋದು, ಹಾಂ ಹೌದು ನಮ್ಮ ಗಾಡಿನೂ ಇದೆ, ಪ್ಯಾಕೇಜರ್ಸ್ಗೆ ನಾವು ಕೊಡ್ತೇವೆ ಗಾಡಿ, ಹಾಗೆ ನಮಗೆ ಕಾಂಟ್ಯಾಕ್ಟ್ ಆಗಿದ್ದಾರೆ.
ಅನುಗ್ರಹ
ಹಾಗೆ ಬೇರೆ ತುಂಬ ಗಾಡಿ ಇದೆ, ಹಾಂ ತುಂಬ ಗಾಡಿ ಬರುತ್ತೆ.
ಹಾಗೆ ತುಂಬ ಗಾಡಿ ಇದೆ ನಿಮ್ಮ ಕಡೆ ಎಲ್ಲ.
ಹೌದೌದು
ಸರ್ ನಿಮ್ಮದು ಸ್ವಂತ ಟೂರ್ಸು ಮಾಡ್ತೀರಾ?
ಹೌದೌದು, ನಮ್ಮದು ಪ್ಯಾಕೇಜ್ ಇದೆ.
ನಿಮ್ಮದು ಪ್ಯಾಕೇಜ್ ಇದೆ?
ಹೌದೌದು, ಅದು ಕೇರಳ ನಾವು ತಗೊಳ್ಳೋದಿಲ್ಲ, ಅಂದರೆ ಟೈ ಅಪ್ ಆಗ್ತೇವೆ ನಾವು ಮತ್ತೆ ಅವರು.
ಹೌದು,
ನಮ್ಮ ಕಡೆಯಿಂದ ನಾವು ಡೈರೆಕ್ಟ್ ಮಾಡ್ತೇವೆ.
ನಿಮ್ಮ ಕಡೆಯಿಂದ ಡೈರೆಕ್ಟು, ಅದು ಕರ್ನಾಟಕದ ಎಲ್ಲ.
ಹೌದು, ಡೈರೆಕ್ಟ್. ಹೌದು ಹೌದು ಎಲ್ಲ ಹೌದು.
ಹಾಗೆ
ನಮ್ಮದು ಉಡುಪಿ, ಮೂಡುಬಿದ್ರೆ, ಕುಂದಾಪುರ ಆ ಥರ ಎಲ್ಲ ಪ್ಯಾಕೇಜ್ ನಾವು ತಗೊಂಡು ಚಿಕ್ಕಮಗಳೂರು, ಮಡಿಕೇರಿ ಆ ಥರ ದಾಂಡೇಲಿ ಡೈರೆಕ್ಟ್ ನಾವೇ ಮಾಡ್ತೇವೆ.
ಡೈರೆಕ್ಟ್.
ಹೌದೌದು, ನಮ್ಮದೇ ಜನ ಇದ್ದಾರೆ.
ಓಕೆ, ಜನ ಇದ್ದಾರೆ.
ಹ್ಞೂ ಹೌದು,
ಓಕೆ ಸರ್, ಯಾವುದು ಬೆಸ್ಟ್ ಸರ್ ನಿಮಗೆ? ಇಂಟರ್ ಸ್ಟೇಟ್ ಪಾರ್ಟಿ ಬೆಸ್ಟಾ, ನಮ್ಮ ಕರ್ನಾಟಕ ಪಾರ್ಟಿ ಬೆಸ್ಟಾ?
ಕಂಫರ್ಟೇಬಲ್ ನಮ್ಮವರು ಸ್ವಲ್ಪ.
ಹೌದು, ಭಾಷೆಗಾಯ್ತು
ಹೌದು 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 ಹೌದು. ಹಾಗೆ ಕೇರಳದವರು ಒಳ್ಳೆ ಇದ್ದಾರೆ, ಹಾಗೇನು ತೊಂದರೆ ಇಲ್ಲ. ಒಳ್ಳೆ ಸ್ಟೂಡೆಂಟ್ ಅವರು, ಯಾರು ಕಿರಿಕಿರಿ ಏನಿಲ್ಲ ಏನಿಲ್ಲ.
ಹಾಗೆ.
ಹೌದು, ಕೆಲವರು ಅಡ್ಜಸ್ಟ್ ಆಗೋದಿಲ್ಲ, ಬಟ್ ನಾವು ಅವರಿಗೆ ಅಡ್ಜಸ್ಟ್ ಆದಾಗ ಅವರು ನಮಗೆ ಅಡ್ಜಸ್ಟ್ ಆಗ್ತಾರೆ.
ಇವಾಗ ಹೌದು, ಕೆಲವೊಬ್ಬರು ಇಲ್ಲ. ಹೌದು,
ಪಾರ್ಕಿಂಗಿಗೆಲ್ಲ ಸಮಸ್ಯೆ ಆಯಿತು, ನಾನು ಅಡ್ಜಸ್ಟ್ ಆದೆ, ನೆನ್ಪಿಟ್ಕೊಳ್ತಾರೆ, ನೆಕ್ಸ್ಟಿಗೂ ನಮಗೆ ಹೆಲ್ಪ್ ಮಾಡ್ಬೋದು. ಆನ್ಲೈನ್ ಅಂದರೆ ನಾವು ಆಲ್ಮೋಸ್ಟ್ ಕಾಲಿಂಗಲ್ಲೇ.
ಎಲ್ಲ ಇನ್ಸ್ಟಾಗ್ರಾಮಾ ಎಲ್ಲ.
ಹೌದು ಹೌದು, ಇನ್ಸ್ಟಾಗ್ರಾಮ್. ಹೌದು, ಸೋಷಿಯಲ್ ಮೀಡಿಯಾದ ಅಂದರೆ ಇನ್ಸ್ಟಾಗ್ರಾಮ್ ಇರೋದು ಸದ್ಯಕ್ಕೆ, ಬೇರೆ ವೆಬ್ಸೈಟ್ ಎಲ್ಲ ಮಾಡಲಿಲ್ಲ ನಾವು.
ಹೌದು
ಹೌದು, ಅಂದರೆ ಇವಾಗ ಎರಡೇ ಗಾಡಿ ಇರುತ್ತಲ್ಲ, ವೆಬ್ಸೈಟ್ ಏನು ಮಾಡಲಿಲ್ಲ. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ವೈರಲ್ ಆಗ್ತಾ ಉಂಟು.
ಹೌದು,
ಮೊದಲು ವೈಟ್ ಗಾಡಿ ಇರುವಾಗ ಕೂಡ ತುಂಬ ಹೆಸರಾಗಿದೆ ಅದಕ್ಕೆ. ಹೌದು, ಇವಾಗ ಇದನ್ನು ಕೂಡ ಅಪ್ಡೇಟ್ ಮಾಡ್ಲಿಕ್ಕೆ ಉಂಟು, ಡ್ಯಾಶ್ ಎಲ್ಲ ಚೇಂಜ್ ಮಾಡ್ಲಿಕ್ಕೆ ಉಂಟು.
ಹಾಗೆ. ಓ, ಡ್ಯಾಶ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಿ.
ಹಾಂ ಹೌದು, ಈಗ ಹೌದು ಚೇಂಜ್ ಮಾಡಲಿಕ್ಕೆ ಕುಷನ್ ಎಲ್ಲ ಹಾಕ್ಲಿಕ್ಕೆ ಉಂಟು.
ಓಕೆ ಓಕೆ, ಒಳಗಡೆ ಎಲ್ಲ ಸ್ವಲ್ಪ ಮಾಡಿಫಿಕೇಶನ್ ಜಾಸ್ತಿ ಮಾಡ್ಬೇಕಂತ ಇದೆಯಾ?
ಹೌದು, ನೆಕ್ಸ್ಟ್ ಅಪ್ಡೇಟ್ ಮಾಡ್ಲಿಕ್ಕೆ ಉಂಟು, ಪಿಕ್ಸೆಲ್ ಪಿಕ್ಸೆಲ್ ಹಾಕ್ಲಿಕ್ಕೆ ಉಂಟು.
ಅಪ್ಡೇಟ್ ಪಿಕ್ಸೆಲ್ ಎಲ್ಲ ಹಾಕ್ಲಿಕ್ಕಿದೆ.
ಹೌದು ಹೌದು ಹೌದು.
ಹಾಗೆ ಸರ್, ಇದು ಪ್ರಕಾಶ್ ಕೋಚ್ ಅಲ್ವಾ ಸರ್?
ಪ್ರಕಾಶ್.
ಪ್ರಕಾಶಲ್ಲಿ ಯಾವುದು ಸರ್ ಇದು ಶೇಪು?
ಇದು ಇದು ಬಂದ್ಬಿಟ್ಟು ಯಾವ್ದು ಗೊತ್ತಾ, ವೇಗ ವೇಗ.
ಹಾಂ, ವೇಗ, ಖಾಲಿ ವೇಗ.
ಹಾಂ ಹೌದು, ಖಾಲಿ. ಅಂದರೆ ಇದಕ್ಕಿಂತ ನೆಕ್ಸ್ಟ್ ಅದೇ ಝಡ್ ವೇಗ ಇದೆ, ಮೇಲೆ ಬಿ ಎಮ್ ಆರ್ ಅದೆಲ್ಲ ಗೊತ್ತಲ್ಲ ನಿಮಗೆ.
ಹೌದು
ಹೌದು, ಝಡ್ ಒನ್ ಅದೆಲ್ಲ ಸ್ವಲ್ಪ ತುಂಬ ದೊಡ್ಡ ಕಾಣ್ತದೆ ಗಾಡಿ.
ಹೌದು,
ಹೆಡ್ಲೈಟ್ ಎಲ್ಲ ಸಣ್ಣದು ಬಂದಿದೆ ಇದ್ರದ್ದು.
ಇದಕ್ಕೆ ಸರ್ ಕ್ಲಾರಿಟಿ ಇದೆಯಾ ಹೆಡ್ಲೈಟು?
ಹಾಂ, ಸಣ್ಣ ಸಣ್ಣ ಹೆಡ್ಲೈಟ್. ಕಂಪನಿ ಅಂದರೆ ಅವರ ಕಡೆಯಿಂದ ನಮಗೆ ಎಕ್ಸ್ಟ್ರಾ ಹೆಡ್ಲೈಟ್ ಬೇಕು.
ಹೌದು,
ಹೌದು, ನೀಡ್ ಇರುತ್ತೆ, ಅಂದರೆ ದೊಡ್ಡ ಗಾಡಿ ಅಲ್ಲ, ಅವರ ಹೆಡ್ಲೈಟ್ ಸಾಕಾಗುದಿಲ್ಲ, ಹಾಗೆ.
ತುಂಬ ಚಿಕ್ಕದು ಕೊಡ್ತಾರೆ.
ಹೌದು, ಸಣ್ಣದು ಕೊಡ್ತಾರೆ ಹಾಗೆ.
ಹೌದು. ಓಕೆ ಸರ್, ಸಿಸ್ಟಮ್ ಎಲ್ಲ ಅವರೇ ಹಾಕಿ ಕೊಟ್ಟಿರೋದಾ?
ಅವರೇ ಅವರದೇ ಅವರದೇ ಎಲ್ಲ ಇದೆಲ್ಲ ಕ್ಯಾಬಿನ್ ಎಲ್ಲ ಅವರದ್ದು.
ಅವರದ್ದೇ.
ಹ್ಞೂ ಹಾಂ, ಇಲ್ಲಿದಾ
ಸ್ವಲ್ಪ ಲೈಟ್ ಹಾಕಿಬಿಡ್ತೀರಾ ಕ್ಯಾಬಿನಲ್ಲಿ ಇಲ್ಲ ಅಂತ? ಹಾಂ
ರೆಡ್ ಇದೆ ಈ ಥರ, ಮತ್ತೆ ಇಲ್ಲಿದ್ದು ಲೈಟ್ ಇದೆ.
ಹಾಂ,
ಇದು ಅವಾಗ ಹೌದು
ಓಕೆ ಸರ್, ಇಲ್ಲೆಲ್ಲ ಲೈಟ್ ಬರುತ್ತಲ್ವಾ? ಓಕೆ, ಚೆನ್ನಾಗಿ ಮಾಡಿಫಿಕೇಶನ್ ಮಾಡಿಸಿದ್ದೀರಾ ಸರ್.
ಹೌದು ಹೌದು, ಕುಟನ್ಸಿಂದ
ಕುಟಾನ್ಸ್ ಆಡಿಯೋ ಅಲ್ವಾ? ಕುಟಾನ್ಸ್ ಕುಟಾನ್ಸ್ ಹೇಗೆ ಅನಿಸ್ತಾ ಇದೆ?
ಅಡ್ಡಿಲ್ಲ.
ಚೆನ್ನಾಗಿದೆಯಾ
ಹಾಂ, ಕ್ಲಾರಿಟಿ ಎಲ್ಲ ಒಳ್ಳೆ ಇದೆ. ಅಂದರೆ ಇನ್ನೂ ಅಪ್ಡೇಟ್ ಮಾಡ್ಬೋದು, ತುಂಬ ಆಪ್ಷನ್ ಇದೆ ಅವ್ರ ಹತ್ರ, ಬೇರೆ ಬೇರೆ ಟೈಪ್ ಆಪ್ಷನ್ ಇದೆ.
ಇನ್ನು? ಓಕೆ,
ಹೌದು, ಈಗ ಸದ್ಯಕ್ಕೆ ನಮ್ಮ ಹತ್ರ ಮೂರು ಬೇಸ್ ಇದೆ. ಅಂದರೆ ಐದು ಆರು ಹಾಗೆ ಅಪ್ಡೇಟ್ ಮಾಡಿದರೆ ಸೌಂಡ್ ಇನ್ನೂ ಜಾಸ್ತಿ ಬರುತ್ತೆ.
ಓ ಜಾಸ್ತಿ ಆಗತ್ತೆ.
ಹೌದು, ನಮ್ಮ ಕಡೆಯಿಂದ ಅದೇ ಫ್ರಂಟಿಗೆ ವೋಕಲ್ ಇದೆ, ಹಿಂದ್ಗಡೆ ಟೈರ್ ಹತ್ರ ಎರಡು ಇದೆ.
ಓಕಲ್ ಓಕಲ್ ಓಕೆ,
ಹೌದೌದು, ಹಿಂದೆ ಕೂಡ ಡ್ಯಾನ್ಸ್ ಮಾಡ್ಬೋದು, ಮುಂದೆ ಕೂಡ ಮಾಡ್ಬೋದು.
ಹಾಗೆ
ಹಾಗೆ ಕೆಲವು ಗಾಡಿಯಲ್ಲಿ ಸೈಡಲ್ಲಿ ಕೊಟ್ಟಿರ್ತಾರೆ.
ಹೌದು, ಓಕಲ್ಲು ಡಿಕ್ಕಿಯಲ್ಲೆಲ್ಲ ಹಾಕಿರ್ತಾರೆ,
ಹೌದು, ವೋಕಲ್ ಹಾಂ ಡಿಕ್ಕಿಯಲ್ಲೆಲ್ಲ ಇರ್ತದೆ. ಹೌದು, ನಮ್ಮದು ವೀಲಲ್ಲಿ ಇದೆ.
ವೀಲಲ್ಲಿ.
ಹಾಂ ಹೌದು,
ಸರ್ ಅದಕ್ಕೆ ನೀರೇನಾದರೂ ತಾಗಲ್ವಾ?
ವಾಟರ್ ಪ್ರೂಫ್ ಇದೆ, ಬಟ್ ಎಲ್ಲ ಕ್ಲೋಸ್ ಮಾಡಿದ್ದೇವೆ ಆಲ್ಮೋಸ್ಟ್. ಎಷ್ಟಾಂದ್ರೂ ನೀರು ಬಿದ್ದರೆ ಹೋಗುದು ಹೋಗ್ತದೆ. ಹೌದು, ಮತ್ತೆ ಬಾಳಿಕೆ ಕಡಿಮೆ.
ಹೌದು, ಬಾಳಿಕೆ ಕಡಿಮೆ.
ಹೌದು, ರೆಗ್ಜಿನ್ ಎಲ್ಲ ಹಾಕಿ ನಾವು ಸ್ವಲ್ಪ ನೀರು ಹೋಗದಾಗೆ ಎಲ್ಲ ಮಾಡಿದ್ದೇವೆ.
ಸರಿ, ಹಾಗೆ ಸರಿ. ಗಾಡಿ ತಂದ ಮೇಲೆ ಸಿಸ್ಟಮ್ ಎಲ್ಲ ಅಪ್ಡೇಟ್ ಮಾಡಿದ್ದೀರಾ?
ಬೇಸ್ ಒಂದು ಎಕ್ಸ್ಟ್ರಾ ಹಾಕಿದ್ದೇವೆ, ಮತ್ತೆ ಸ್ಪೀಕರ್ಸ್ ಎಲ್ಲ ಅದೇ ಉಂಟು.
ಓ, ನೀವು ಹಾಕ್ಸಿರೋದು?
ಹೌದೌದು, ಇಲ್ಲಿ ಒಂದು ಬೇಸ್ ಒಂದು ಮಾತ್ರ ಹಾಕಿದ್ದೇವೆ ಒಳಗಡೆ.
ಎಲ್ಲ ಹಾಕಿರೋದು? ಹಾಂ, ಒಳಗಡೆ.
ಹೌದು, ಇದೆಲ್ಲ ಅವರದೇ.
ಹಾಗೆ ಇದೆಲ್ಲ ಅವರದ್ದೇ.
ಹೌದು
ಓಕೆ, ಇದೆಲ್ಲ ಅವರೇ ಮಾಡಿಸಿರೋದಲ್ವಾ ಒಳಗಡೆ ಎಲ್ಲ?
ಹೌದು, ಎಲ್ಲ ಹ್ಮ್
ಓಕೆ ಸರಿ. ಹೊಸ ವರ್ಷದಿಂದ ಎಷ್ಟನೇ ಸೀಸನ್ ಸರ್ ಇದು ನಿಮ್ಮದು?
ನಡೀತಾ ಇತ್ತು, ಡಿಸೆಂಬರಿಂದ ಕಂಟಿನ್ಯೂ ಇತ್ತು.
ಕಂಟಿನ್ಯೂ, ಒಂದಿನನೂ ಸ್ಟಾಪ್ ಇಲ್ಲ,
ಹೌದೌದು, ಜನವರಿಯಲ್ಲಿ ಒಂದು ಮೂರು ದಿವಸ ನಿಂತಿತ್ತು, ಬಿಟ್ಟರೆ ಇಲ್ಲ, ಕಂಟಿನ್ಯೂ ಇತ್ತು.
ಕಂಟಿನ್ಯೂ ಇತ್ತು.
ಹೌದೌದು, ಲೋಕಲ್ ಟ್ರಿಪ್ ಆದರೂ ನಾವು ಮಾಡ್ತೇವೆ.
ಮಾಡ್ತೇವೆ,
ಹೌದು, ಮದುವೆ ಟ್ರಿಪ್ ಎಲ್ಲ ಬರುತ್ತೆ ಅಲ್ಲಿ.
ಬರುತ್ತೆ.
ಹೌದೌದು, ನಮ್ಮ ಊರಲ್ಲಿ
ಹೌದು, ಅದೆಲ್ಲ ಮಾಡ್ತೀರಲ್ವಾ?
ಎಲ್ಲ ಮಾಡ್ತೇವೆ.
ಓಕೆ ಸರ್, ಯಾವ ರೀತಿ ಪ್ರೈಸ್ ಫಿಕ್ಸ್ ಮಾಡ್ತೀರಾ ಸರ್ ನೀವು?
ಅಂದರೆ ಲೋಕಲಿಗಂತ ಒಂದು ಬಜೆಟ್ ಇದೆ, ಅಂದರೆ ಫಿಕ್ಸ್ ಕಿಲೋಮೀಟರ್ ವೈಸ್ ಅಂದರೆ ಊರು ಅದು ನಮಗೆ ಗೊತ್ತಿರುತ್ತೆ, ಇದು ಊರಂದರೆ ಅಲ್ಲಿ ಸರೌಂಡಿಂಗ್ ಹೋದ್ರೂ ಇಷ್ಟೇ ತಗೋಬೇಕಂತೇಳಿ ಹಾಗೆ.
ಫಿಕ್ಸು ಇಷ್ಟು ಕಿಲೋಮೀಟರಿಗೆ ಇಷ್ಟಂತ? ಹಾಂ, ಹಾಗೆ
ಹೌದು, ಒಂದು ಈಗ ಮ್ಯಾಂಗ್ಳೂರಿಗೆ ಅಂದರೆ ಒಂದು ಟ್ವೆಲ್ ತೌಸಂಡ್ ಅಂತ ಇದೆ ಸೀಸನಿಗೆ.
ಉಡುಪಿಯಿಂದ ಮಂಗಳೂರಿಗೆ
ತರ್ಟಿ, ಹಾಂ ಹೌದು, ಟ್ವೆಲ್ಲಿಂದ ತರ್ಟೀನ್ವರೆಗೆ ಹೋಗ್ತದೆ, ಅದಕ್ಕಿಂತ ಕಡಿಮೆ ಹೋಗುದಿಲ್ಲ ಯಾರು ಕೂಡ.
ಯಾರು ಹೋಗಲ್ಲ.
ಹ್ಞೂ, ಇಲ್ಲ ಇಲ್ಲ, ಫಿಕ್ಸ್ ಮಾಡಿದ್ದೇವೆ.
ಓಕೆ, ಅದು ಫಿಕ್ಸ್ ಮಾಡಿದ್ದೀರಾ
ಮತ್ತು ಸರೌಂಡಿಂಗ್ ಉಡುಪಿ ಅದು ಒನ್ ಡೇಗೆ, ಫುಲ್ ಡೇ ಇದ್ದರೂ ಕೂಡ ಒಂದು ಟೆನ್ ತೌಸಂಡ್ ತಗೊಳ್ತೇವೆ.
ಟೆನ್ ತೌಸಂಡ್.
ಹೌದು, ಫಿಕ್ಸ್ ಅದು.
ಓಕೆ, ಫಿಕ್ಸ್.
ಹೌದು. ಹ್ಞೂ,
ಓಕೆ, ಅದೇ ಹೊರಗಡೆ ಬಂದಿದ್ರೆ
ಹೊನ್ನಾವರಕ್ಕೆ ಏಯ್ಟೀನ್ ತೌಸಂಡ್ವರೆಗೆ ಉಂಟು ಉಡುಪಿಯಿಂದ.
ಒನ್ ಅವರಕ್ಕೆ? ಓಕೆ, ಬರ್ತಾ ಇರ್ತೀರಾ
ಹೌದು, ಹಾಂ ಬರ್ತೇವೆ, ಹೊನ್ನಾವರ ಬರ್ತೇವೆ, ಗೋಕರ್ಣ ಬರ್ತೇವೆ. ಗೋಕರ್ಣ ನಾಡ್ದು ಇನ್ನು ಬರಲಿಕ್ಕಿದೆ.
ಮತ್ತೆ?
ಹಾಂ, ಮತ್ತೆ ಬರಲಿಕ್ಕಿದೆ.
ಓಕೆ, ಅದು ಸಹ ಇಂಟರ್ ಸ್ಟೇಟ್ ಪಾರ್ಟಿ
ಹಾಂ ಹೌದು, ಹೆಚ್ಚಾಗಿ ಅವರೇ ಸಿಗ್ತಾರೆ. ಅಂದರೆ ಖಾಲಿ ಗೋಕರ್ಣ ಮಾತ್ರ ಅದು, ದಾಂಡೇಲಿಯಲ್ಲ ಇಲ್ಲ.
ಖಾಲಿ. ಓಕೆ, ಹಾಗೆ ಸರ್, ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ ಸರ್?
ಹೌದು, ನಾನಂದರೆ ಅದೇ ಮೊದಲು ನಮ್ಮದೇ ಸ್ವಂತ ಕಾರ್ ಇತ್ತಲ್ಲ, ಮನೆಯದೇ ಗಾಡಿ.
ಓ, ಟ್ಯಾಕ್ಸಿಯಲ್ಲಿ ಇತ್ತಾ?
ಇಲ್ಲ ಇಲ್ಲ, ನಂದೇ ಮನೆಯದು ಪ್ರೈವೇಟ್ ಗಾಡಿಯಲ್ಲಿ, ಅದರಲ್ಲಿ ಕಲಿತೆ ಎಲ್ಲ ಜನ್.
ಹಾಂ, ಅದರಲ್ಲೇ ಬಸ್ ಓಡಿಸುವಂಥ.
ಹಾಂ ಹೌದು, ಇದು ಸ್ಟೆಪ್ ಬೈ ಸ್ಟೆಪ್.
ಹೌದು
ಕಾರಿಂದ ಇನೋವಾ ಇದೆ, ಆ ಥರ ಇನೋವಾ, ಇನೋವಾ ಆದಮೇಲೆ ಟಿ ಟಿ, ಟಿ ಟಿ ಆದಮೇಲೆ ಮಿನಿ ಬಸ್, ಮಿನಿ ಬಸ್ ಆದಮೇಲೆ ದೊಡ್ಡ ಬಸ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ಹಾಗೆ ಕಂಟಿನ್ಯೂ ಆಗ್ತಾ ಇತ್ತು.
ಹೌದು, ಕಲಿತಾ ಇರೋದು ಹಾಗೆ.
ಹೌದು.
ಓಕೆ ಸರ್, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನ ಏನಂತ ಮೆಸೇಜಸ್ ಕೊಡ್ತೀರಾ ಸರ್?
ಹಾ, ನಮಗೆ ಅದೇ ತುಂಬ ಖುಷಿ ಆಯ್ತು. ಅಂದರೆ ನೀವು ನಮ್ಮ ಕಡೆಗೆ ನಿಮ್ಮ ಕಡೆ ಬಂದು ಒಳ್ಳೆ ರೆಸ್ಪೆಕ್ಟ್ ಇತ್ತು ನಿಮ್ಮದು. ಅಂದರೆ ನಮಗೆ ಕೂಡ ಖುಷಿ, ಈ ಥರ ನಾವು ಬಂದ್ರಿ ಅಂದರೆ ನಾವು ಕೂಡ ಟ್ರಿಪ್ಪಲ್ಲಿ ಇದ್ವಿ, ಆದರೂ ನಮಗೆ ಮಾತಾಡಲಿಕ್ಕೆ ಒಂದು ಚಾನ್ಸ್ ಸಿಗುತ್ತಲ್ಲ, ಹಾಗೆ ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದಿರಿ.
ಹೌದು ಹೌದು ಹಾಗೆ
ಹೌದು,
ಹಾಗೆ. ಓಕೆ ಸರ್, ಫೈನಲಿ ಫೀಲ್ಡಿಗೆ ಹೊಸದಾಗಿ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ ಸರ್?
ಇಲ್ಲಿ ಹೊಸದಾಗಿ ಬರುವವರು ಅದು ಸಮಸ್ಯೆ ತುಂಬ ಇದೆ, ನಿಮಗೂ ಗೊತ್ತಲ್ಲ.
ಹೌದು
ಹೌದು, ಆದಷ್ಟು ಜಾಗ್ರತೆ ಮಾಡಬೇಕು ರೋಡಲ್ಲಿ.
ಹೌದು
ಅಂದರೆ ರೋಡ್ ಕೂಡ ತುಂಬ ಈಗ ಚೆನ್ನಾಗಿದೆ, ಓಡಿಸ್ಲಿಕ್ಕೂ ಮನಸ್ಸು ಬರುತ್ತೆ ಹಾಗೆ.
ಹೌದು, ಕೆಲವೊಂದು ಕಡೆ ಗುಂಡಿನೇ ಇದೆ.
ಹಾ, ಅದು ಇದೆ.
ಹಾ, ನಿಮ್ಮನ್ನು ನಂಬಿ ಬಂದಿರ್ತಾರೆ ಇಲ್ಲಿ.
ಹಾ, ಹಾಗೆ ನಾವು ಅವರನ್ನು ಕೂಡ ನೋಡಬೇಕು.
ಹೌದು
ಮತ್ತೆ ಬೇರೆ ಅಂದರೆ ಅದೇ ಎದುರುಗಡೆ ಬರುವ ವೆಹಿಕಲ್ಸ್ನವರು ಒಂದು ಏನಾದರೂ ಒಂದು ದೊಡ್ಡ ಗಾಡಿ ಬಂದರು ಸ್ವಲ್ಪ ಅಡ್ಜಸ್ಟ್ ಮಾಡಿ, ನಮಗೆ ಅಡ್ಡ ಬರದ ಹಾಗೆ ಆ ಥರ ಏನಾದರೂ.
ಹೌದು
ಬೈಕಿನವರು ಕೂಡ ಹಾಗೆ ಲೆಫ್ಟಿಂದ ಎಲ್ಲ ಓವರ್ಟೇಕ್ ಮಾಡ್ತಾರೆ.
ಹೌದು, ಅಡ್ಡ ಬರ್ತಾರೆ.
ಅಂದರೆ ಸಮಸ್ಯೆ ಅಂದರೆ ನಮ್ಮದೊಂದು ಏನಾದರೂ ಒಂದು ಸಣ್ಣ ಪೀಸ್ ಮಿಸ್ ಆಗ್ಬೋದು, ಬಿಟ್ಟರೆ ಅವ್ರದ್ದು ಲೈಫೇ ಹಾಳಲ್ಲ.
ಹೌದು.
ಹೌದು, ಹಾಗೆ.
Okay sir, thank you, thank you so much sir.
Okay, okay, thank you.